ದೇಶ ಕೈ ಕೆಜಿ.
ಈಗ ಕೆ ಎಸ್ ಒಂದು ಮಾಡ್ಕೊಂಡವ್ರೆ, ಅವ್ರು ಯಾವ ಮೆಂಬರು ಅಲ್ಲ ಯಾರು ಅಲ್ಲ, ಒಬ್ಬ ಇನ್ಸ್ಟಿಟ್ಯೂಟ್ ಮಾಡ್ಕೊಂಡವ್ರೆ, ಎಲ್ಲಿ ಹೋಗ್ಬೇಕು?
ಹಾಂ ಹೇಳಿ ಸರ್, ಅದನ್ನ ಮಾತಾಡಿ, ಅದು
ನಾನು ಫಾಲೋವರ್ಸ್ ಆಗ್ಬಿಟ್ರೆ ಅವ್ನಿಗೆಲ್ಲ ಸೌಲಭ್ಯ ಸಿಗುತ್ತೆ.
ಸಿಗುತ್ತೆ.
ಇಂಡಿಯಾ ಅಂತಾರೆ ಅಷ್ಟೇ. ಸುಮಲತಾ ಬಂದಳು, ಅವ್ರೇನು ದಬಾಕಿದ್ರೆ. ಮೈತ್ರಿ ಸರ್ಕಾರ ಇತ್ತು ಲಾಸ್ಟ್ ಟೈಮು, ಕುಮಾರಸ್ವಾಮಿ ಮಗ ನಿಂತಿದ್ದಾರಲ್ಲ, ಐದು ಮುಕ್ಕಾಲು ಲಕ್ಷ ಸತ್ ಐದು ಮುಕ್ಕಾಲು ಲಕ್ಷ ತಗೊಂಡ.
ಹ್ಞೂ
ಯಾರು ಹಾಕ್ತಾರೋ? ಒಂದು ದಳದವ್ರು ಮಾತ್ರ. ಕಾಂಗ್ರೆಸ್ನವ್ರು ಏಟ್ ಹೊಡೆದಿರು, ಮೈತ್ರಿ ಸರ್ಕಾರದವರು. ನನ್ನ ಜೊತೆ ಇರೋರು ಈ ಮೊನ್ನೆ ಮೊನ್ನೆ ಯಾರೋ ಇದ್ರು, ನಾನು ಹಾಕಿರೋ ಕುಮಾರ್ ಸುಮಕ್ಕಂಗೆ ಅಂದರು
ಬರೀ ಮಾತಲ್ಲೇ ಕಾಲ ಕಳೆದ್ಬಿಟ್ರು ಸರ್ ಅವರು. ಸುಮಲತಾ ಬರೀ ಮಾತಲ್ಲೇ ಕಾಲ ಕಳೆದ್ರು.
ಅಷ್ಟೇ. ಯಾಕೆಂದರೆ ಐದು ಮುಕ್ಕಾಲು ಲಕ್ಷ ಅವನು ಒಬ್ಬನೇ ತಗೊಂಡಿರೋದು. ಇವರು ಆಳು ರೈತ ಸಂಘ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ದಳ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಆಲ್ ಎಲ್ಲ ಗೆದ್ದಿರೋದು.
ಒಂದು ತಾಲೂಕಿಗೆ ಬಂದು ಒಂದು ಹಳ್ಳಿ ಸಮಸ್ಯೆ ಏನು ಅಂತ ಕೇಳಿಲ್ಲ ಸರ್ ಅವರು.
ಇನ್ನು ಆಲ್ರೆಡಿ ಗೆದ್ದಂಗೆ ಅವನು ಯಾರೋ ನಿಖಿಲ್ ಅವರು
ನಿಜ ನಿಜ.
ಅಲ್ವರಾ?
ಅಂದ್ರೆ ಕೆಲವೊಂದು ಮಾತುಗಳು ಸರಿ ಬರಲಿಲ್ಲ, ಹಾಂ, ಅದರಿಂದನೂ ವೋಟಿಂಗ್ ಕಡಿಮೆ ಆಗಿರ್ಬೋದು.
ಅದು ಬಿಡಿ, ಅದು ಮಾತಾಡ್ತಿದ್ದಾಗ ಎಮೋಷನ್ಗಳು ಬಂದ್ಬಿಡ್ತವೆ.
ರಾಜಕಾರಣದಲ್ಲಿ ರಾಜಕಾರಣದಲ್ಲಿ ಮಾತಿರೋದು ಆಗೋದಿಲ್ಲ.
ಈಗ ಎಮೋಷನ್, ಈಗ ಅಣ್ಣ ಕುಮಾರಣ್ಣ ಹೇಳಿದ್ರು, ನಮ್ಮ ತಾಯಂದಿರ ದಾರಿ ತಪ್ಪ ದಾರಿ ತಪ್ಪಿಸ್ಬಿಟ್ರೆ ಅಂದ್ರೆ ಏನದು ಅರ್ಥ? ಏನು ಅಲ್ಲಿ ರೋಡಲ್ಲಿ ಬಿಟ್ಬಿಟ್ಟಿದ್ದಾರಾ? ನಮ್ಮ ಹೆಂಗಸ್ರು ಈಗ ಎರಡು ಸಾವಿರ ತಗೋತಾವ್ರೆ, ಅವ್ನು ಒಂದು ಲಕ್ಷ ಅವತ್ತೇ ಕೊಟ್ಟ. ಒಂದು ಲಕ್ಷಕ್ಕೆ ಲೆಕ್ಕ ಕಡೆ ಇವ್ರು ತಿಂಗಳಿಗೆ ಎರಡು ಸಾವಿರ, ವರ್ಷಕ್ಕೆ ಎಷ್ಟಾಯಿತು? ಇಪ್ಪತ್ನಾಲ್ಕು ಸಾವಿರ. ಐದು ವರ್ಷಕ್ಕೆ ಎಷ್ಟಾಯಿತು? ಎಷ್ಟಾಯ್ತು ಸರ್ ಐದು ವರ್ಷಕ್ಕೆ?
ಇಪ್ಪತ್ನಾಲ್ಕು ಒಂದು ಕಾಲು ಲಕ್ಷ ಆಯ್ತಲ್ಲ.
ಒಂದು ಅವತ್ತೇ ಒಂದು ಲಕ್ಷ ಕೊಟ್ಟನವನು ರೈತರಿಗೆ.
ಹ್ಞೂ ಹ್ಞೂ
ಸಾಲ ಮನ್ನಾ ಮಾಡಿ ಸಿದ್ದರಾಮಯ್ಯನೂ ಮಾಡಿದ್ರು ಐವತ್ತು ಸಾವಿರ, ಇವರು ಮಾಡಿದ್ರು, ನಾವಿಲ್ಲ ಅಂತ ಹೇಳಲ್ಲ.
ಹ್ಞೂ ಹ್ಞೂ
ಈಗ ಎರಡು ಸಾವಿರ, ಈಗ ನಾನು ಹೆಂಡ್ತಿ ಬರ್ತದೆ ಕೊಡಮೇಲೆ ಐನೂರ ಕಿತ್ಕೊತೀನಿ, ಎಲ್ಲ ಹೋಗ್ತೀನಿ, ಸಂಸಾರನೂ ಆಯಿತು, ಇಲ್ಲ ಅಂತ ಹೇಳಲ್ಲ.
ಹೀಗೆ
ಮಾಡಬೇಕು.
ಏಕೆ ಗೊತ್ತಾ ಸರ್, ರೈತನಿಗೆ ಯಾವ ಸ್ಕೀಮು ಅದು ಇದು ಕೊಡದೆ ಹೋದ ಏನು ಉದ್ದೇಶ ಗೊತ್ತಾ ಸರ್? ಈಗ ರೈತರು ದುಡಿ ಅಂತಾರೆ, ದುಡಿಯೋದು ರೈತರು. ಇನ್ನು ಮಿಕ್ಕ ಜನಾಂಗಗಳಿಗೆ ಏನು ತಲುಪದೆ ಹೋದಾಗ ಬರೀ ಇವ್ರು ರೈತರಿಗೆ ಮಾಡ್ಕೊಂಡು ನಿಂತ್ಕೊಬಿಡ್ತಾರಾ, ಅದನ್ನೇ ಮಾಡ್ಬಿಡ್ತಾರಾ?
ಹ್ಞೂ
ಈಗ ಏನು ಮಾಡ್ತಾರೆ ಈ ಸ್ಕೀಮ್ ಹುಟ್ಟಿದ್ದೆ ಯಾಕೋಸ್ಕರ ಅಂದ್ರೆ ಇವರು ಕಾಂಗ್ರೆಸ್ ಅವರು ಪ್ರತಿಯೊಬ್ಬರಿಗೂ ಎರಡೆರಡು ಸಾವಿರ ತಲುಪ್ಬಿಟ್ರೆ ರೈತರು ಇದು ಇನ್ನೊಂದು ಮಗದೊಂದು. ಈಗ ಜಮೀನು ಇಲ್ಲದೆ ಹೋದ ಈಗ ಒಂದು ಊರಲ್ಲಿ ರೈತರು ಅಂದಮೇಲೆ ಎಲ್ಲರೂ ಜಮೀನು ಮಡಗಿರಲ್ಲ. ಈಗ ಒಬ್ಬ ಸಾಲ ಮನ್ನಾ ಆಯಿತು ಅಂದರೆ ಒಂದು ಊರಲ್ಲಿ ಐವತ್ತು ಜನಕ್ಕೆ ಸಾಲ ಮನ್ನಾ ಆಯ್ತದೆ, ಇನ್ನು ಮಿಕ್ಕವ್ರಿಗೆ ಜಮೀನೇ ಇರಲ್ಲ, ಸಾಲನೇ ತಗೊಂಡಿರ್ಕಿಲ್ಲ. ಅವರೆಲ್ಲ ತಲುಪ್ತೇ ಹೋದರೆಲ್ಲ ನಮಗೆ ಬರಲಿಲ್ಲ ನಮಗೆ ಬರಲಿಲ್ಲ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ ಇವ್ರು? ಏನು ಮಾಡ್ಬಿಟ್ರು, ಈ ಸ್ಕೀಮ್ ಹುಡ್ಕಂದ್ರು.
ಹ್ಞೂ ಹಾಂ ಹಾಂ
ಓ ನಮಗೆ ನಾವು ಟ್ಯಾಲೆಂಟು ಅಂದರೆ ಆ ಸರ್ಕಾರ ನಡೆಸೋರು ಅವ್ರಿಗಿಂತನೂ ಟ್ಯಾಲೆಂಟ್. ಹಿಂಗಾಗಿ ಹಿಂಗಾಗಿ ದೇಶ ಈ ಥರ ಹೋಯ್ತಾ ಇರೋದು.
ಕರೆಕ್ಟ್. ಕೊಟ್ಟಂಗೆ ಮೂತಿಗೆ ಒರೆಸ್ದಂಗೆ ಸುಮ್ಮನೆ ಅಷ್ಟೇ, ಅದರಿಂದ ಏನೂ ಲಾಭ ಆಗಲ್ಲ.
ಹಾಂ, ಅದನ್ನೇ ಎಲ್ಲರಿಗೂ ಹಂಚ್ಬಿಡು ಮಾತೆಗೆ ಏನಾರ ಅಲ್ಲಿ ಮುಂದಕ್ಕೆ ನೋಡ್ಕೊಳ್ಳಮ್ಮ ಅನ್ನೋ ಲೆಕ್ಕಾಚಾರ ಇವ್ರ ಸರ್ಕಾರ.
ಹ್ಞೂ ಯಾರಿಗೂ ಜೀವನದಲ್ಲಿ ಉದ್ಧಾರ ಆಗಬೇಕು, ಅವ್ರನ್ನ ರೈತರನ್ನಾಗಲಿ ಅಥವಾ ಸಾಮಾನ್ಯ ಜನಗಳನ್ನಾಗಲಿ ಉದ್ಧಾರ ಮಾಡ್ಬೇಕು ಅನ್ನೋದು
ಹಾಂ, ಇನ್ನು ಅಲ್ಲಿ ರೈಸನ್ ರೈತನ ಮೇಲೆ ಇದು ತೋರಿಸ್ತಾ ಇರೋದೇ ಇದಕ್ಕೋಸ್ಕರ. ಬರೀ ರೈತನಿಗೊಬ್ಬನಿಗೆ ಮಾಡ್ಬಿಟ್ರೆ ಬರೀ ರೈತ ಒಬ್ಬನೇ ಓಟ್ ಹಾಕ್ಬಿಟ್ಟು ಗೆಲ್ಸ್ಬಿಡಲ್ಲ, ಪ್ರತಿಯೊಬ್ಬನೂ ಓಟ್ ಹಾಕ್ತೇನೆ ಅನ್ನೋ ಟ್ಯಾಲೆಂಟ್ ಮೇಲೆ ಇವರು ರೈತರ ಬಗ್ಗೆ ಕಾಳಜಿ ತೋರಿಸ್ತಾ ಇಲ್ಲ. ರೈತ ದುಡ್ದು ಸಂಪಾದನೆ ಮಾಡಿ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ರೆ ಡಿಸ್ಟ್ರಿಬ್ಯೂಟ್ ಮಾಡಿದ್ರೇ ಉದ್ಧಾರ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ಇಲ್ಲಿ ಇಲ್ಲಿ ಓಟು ಬ್ಯಾಂಕ್ ಬೇಕಲ್ಲ,
ನೋಡ್ತಾರೆ ಎಷ್ಟು ಜನ ಇದ್ದಾರೆ.
ಅದನ್ನೂ ಇವರು ಈ ಸರ್ಕಾರದವ್ರು ಯೋಚನೆ ಮಾಡಿ ಯೋಚನೆ ಮಾಡಿ ರೈತನ ಕೆಳಗೆ ತುಣಿತಾ ಇರೋದು.